ಅದು ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತದೆ, ಅದು ಬಿಸಾಡುದಂತ ಹೇಳುದು ಅದಕ್ಕೆ.
ನೀವು ನಿಮ್ಮ ಲಿಮಿಟ್ ಕ್ರಾಸ್ ಮಾಡಿದರೆ ನಾನು ನಿಮ್ಮನ್ನ ಸದನದಿಂದ ತೆಗೆದು ಹೊರಗೆ ಬಿಸಾಡ್ತೇನೆ. ಇದು ವಿಧಾನಸಭೆಯಲ್ಲಿ BJP ಶಾಸಕರಿಗೆ ಸ್ಪೀಕರ್ ಯುಟಿ ಖಾದರ್ ಕೊಟ್ಟಿದ್ದ ವಾರ್ನಿಂಗ್.
ಅದು ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ.
ಸ್ಪೀಕರ್ ಅವರು ಏನ್ ಹೇಳಿದ್ದಾರೋ ಅದನ್ನ ನಿನ್ನೆ ಮಾಡಿ ತೋರಿಸಿದ್ದಾರೆ. ಹದಿನೆಂಟು ಮಂದಿ BJP ಶಾಸಕರನ್ನ ಎತ್ತಿ ಹೊರಗೆ ಹಾಕಿಸಿದ್ದಾರೆ. ನಿನ್ನೆ ಸ್ಪೀಕರ್ ಯುಟಿ ಖಾದರ್ ತಮ್ಮ ಖದರ್ ತೋರಿಸಿಯೇ ಬಿಟ್ರು. ಅವರು ಹೇಳಿದ್ದನ್ನ ಮಾಡಿ ತೋರಿಸಿದ್ರು. ಬರೋಬ್ಬರಿ ಹದಿನೆಂಟು ಮಂದಿ BJP ಶಾಸಕರನ್ನ ವಿಧಾನಸಭೆ ಕಲಾಪದಿಂದ ಅಮಾನತು ಮಾಡಿದ್ದಾರೆ. ಅಮಾನತಾದ BJP ಶಾಸಕರನ್ನ ನಿನ್ನೆ ಎತ್ತಿ ಹೊರಗೆ ಹಾಕಲಾಯಿತು.
ಅದು ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ.
ಹನಿ ಟ್ರ್ಯಾಪ್ ತನಿಖೆಗೆ ಸಂಬಂಧಿಸಿ ಪಟ್ಟು ಹಿಡಿದಿದ್ದ BJP ಶಾಸಕರು ನಿನ್ನೆ ಹದ್ದು ಮೀರಿ ವರ್ತಿಸಿದ್ರು. ಸ್ಪೀಕರ್ ಪೀಠಕ್ಕೆ ಹತ್ತಿ ಸ್ಪೀಕರ್ ಮುಖಕ್ಕೆ ಪೇಪರ್ ಪೀಸ್ಗಳನ್ನ ಎಸೆದು ಅಶಿಸ್ತಿನ ಜೊತೆಗೆ ಅನಾಗರಿಕರಂತೆ ವರ್ತಿಸಿದ್ರು. BJP ಶಾಸಕರ ಈ ನಡೆಯ ವಿರುದ್ಧ ಕಠಿಣ ಕ್ರಮ ಕೈಗೊಂಡಿರುವ ಸ್ಪೀಕರ್ ಖಾದರ್ ಅವರು ಹದಿನೆಂಟು ಮಂದಿ BJP ಶಾಸಕರನ್ನ ಆರು ತಿಂಗಳ ಕಾಲ ಸದನದಿಂದ ಅಮಾನತು ಮಾಡಿದ್ದಾರೆ.
Shri Doddanna Gowda H Patel, Doctor Ashwath Narayan C N, R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, Doctor Shailendra Bildal, C K Ramamurthy, Yashpal Swarna, Harish B P, Doctor Bharat Shetty, Munirathna, Basavaraj Muttimud, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ಸ್ಪೀಕರ್ ಆದೇಶ ಮಾಡ್ತಾ ಇದ್ದಂತೆ ಮಾರ್ಷಲ್ಗಳು ಬಂದು ಆ ಹದಿನೆಂಟು ಮಂದಿ BJP ಶಾಸಕರನ್ನ ಎತ್ತಿಕೊಂಡು ಹೋಗಿ ಹೊರಹಾಕಿದ್ದಾರೆ. ಹೊರಹಾಕಿಸಲ್ಪಟ್ಟ BJP ಶಾಸಕರು ಮತ್ತು ಇನ್ನಿತರ BJP ಶಾಸಕರು ಬಾಯಿ ಬಾಯಿ ಬಡಿದುಕೊಳ್ಳುವಂತಾಯಿತು. ಅವರು ಸ್ಪೀಕರ್ ಕ್ರಮದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಸ್ಪೀಕರ್ ಅವರು ತಮ್ಮ ಕ್ರಮವನ್ನ ಸಮರ್ಥಿಸಿದ್ದಾರೆ. ಅಮಾನತುಗೊಂಡಿರುವ ಹದಿನೆಂಟು ಮಂದಿ BJP ಶಾಸಕರಿಗೆ ಮುಂದಿನ ಆರು ತಿಂಗಳ ಕಾಲ ವಿಧಾನಸಭೆಯನ್ನ ಪ್ರವೇಶ ಮಾಡುವಂತಿಲ್ಲ. ವಿಧಾನಸಭೆಯ ಸಭಾಂಗಣ ಮಾತ್ರವಲ್ಲ, ಲಾಬಿಗೂ ಹೋಗುವಂತಿಲ್ಲ, ಗ್ಯಾಲರಿಗೂ ಕಾಲಿಡುವಂತಿಲ್ಲ. ಹಾಗೆ ವಿಧಾನಸಭೆಯ ಸ್ಥಾಯಿ ಸಮಿತಿಗಳ ಸಭೆಯಲ್ಲೂ ಅವರು ಭಾಗಿಯಾಗುವಂತಿಲ್ಲ. ಈ ಆರು ತಿಂಗಳ ಅವಧಿಯಲ್ಲಿ ಅವರಿಗೆ ಯಾವುದೇ ದಿನಬತ್ತಿಗಳು ಸಿಗೋದಿಲ್ಲ. ಈ ಅಮಾನತಿನ ಅವಧಿಯಲ್ಲಿ ನಡೆಯುವ ಸಮಿತಿಗಳ ಚುನಾವಣೆಗಳಲ್ಲಿ ಅವರು ಮತದಾನ ಮಾಡುವಂತೆಯೂ ಇಲ್ಲ. ಒಟ್ನಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಘನತೆ ಗೌರವಗಳಿಗೆ ವಿರುದ್ಧವಾಗಿ ಸ್ಪೀಕರ್ ಪೀಠಕ್ಕೆ ಅಪಮಾನ ಮಾಡಿರುವ BJP ಶಾಸಕರಿಗೆ ಸ್ಪೀಕರ್ ಯುಟಿ ಖಾದರ್ ಅವರು ತಕ್ಕ ಪಾಠವನ್ನೇ ಕಲಿಸಿದ್ದಾರೆ.